ಇಡೀ ರಾಜ್ಯದ ಸತ್ಯಪರ, ನ್ಯಾಯಪರ, ಧರ್ಮಪರ ಎಲ್ಲ ಹೋರಾಟ ಬಂಧುಗಳಿಗೆ ಮಾಡುವಂತ ವಿನಂತಿ. ಇದೇ ಬರುವ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿ ತೀರದ ಮಣ್ಣಸಂಕ ಎಂಬಲ್ಲಿಂದ ಒಂದು ಬೃಹತ್ ಜಾಥಾ ನಡಿಲಿಕ್ಕಿದೆ. ಆ ಜಾಥಕ್ಕೆ ರಾಜ್ಯದ ಎಲ್ಲಾ ವರ್ಗದ ಜನರು ನ್ಯಾಯಕ್ಕೋಸ್ಕರ ಬರಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಇಲ್ಲಿವರೆಗೆ ಸತ್ತಂತ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು, padmalatha, ವೇದವಲ್ಲಿ, Narayana mautha Yamuna ಅಣ್ಣ ತಂಗಿಯರ ಕೊಲೆ, sowjanya ಳ ರೇಪ್ ಅಂಡ್ ಮರ್ಡರ್, ಅದರಲ್ಲಿ ಕೂಡ Yamuna ದ್ದು ರೇಪ್ ಅಂಡ್ ರೇಪ್ ಆಗಿದೆ, ವೇದವಲ್ಲಿದ್ದು ರೇಪ್ ಆಗಿದೆ, ಪದ್ಮಲತದ್ದು ರೇಪ್ ಆಗಿದೆ. ಎಲ್ಲಾ ಹೆಣ್ಣು ಮಕ್ಕಳು ಸತ್ತದ್ದು ರೇಪ್ ಆಗಿಯೇ ಕೊಲೆ ಮಾಡಿರುವಂತದ್ದು. ಅದಕ್ಕೋಸ್ಕರ ನಾವು ಹೇಳುವಂತ ಈ ಎಲ್ಲಾ ಹೋರಾಟವು ಒಂದೇ ವೇದಿಕೆಯಿಂದ, ಅದರಲ್ಲಿ ಸೌಜನ್ಯಂದು ವಿಶೇಷವಾಗಿ ಎರಡು ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ತೀರ್ಮಾನ ಆಗ್ಬೇಕು ಅಂತ ಹೇಳಿದ್ದಾರೆ. ಇಷ್ಟು ತನಕ ಮಾಡಲಿಲ್ಲ. ಅದಕ್ಕೋಸ್ಕರ ಈ ರಾಜ್ಯದ ರಾಜ್ಯ ಸರ್ಕಾರವನ್ನು ಬಡಿದೆಬ್ಬಿಸಲಿಕ್ಕೆ, ಅದರ ಜೊತೆಯಲ್ಲಿ ಕಾನೂನಿನ ನ್ಯಾಯಾಂಗದ ವ್ಯವಸ್ಥೆಯ ಅಡಿಯಲ್ಲಿ ಶೀಘ್ರವಾಗಿ ತನಿಖೆ ಆಗಿ ನ್ಯಾಯ ದೊರಕಿಸಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಲ್ಲಿ ನ್ಯಾಯ ಕೇಳುವಂತವ್ರು ಎಷ್ಟು ಮಂದಿ ಸತ್ತೋಗಿದ್ದಾರೆ, ಎಷ್ಟೋ ಮಂದಿ ಸಾಕ್ಷಿಗಳು ನಾಶ ಆಗಿದ್ದಾರೆ. ಇನ್ನು ಯಾವಾಗ ನೀವು ನ್ಯಾಯ ಕೊಡ್ತೀರಿ? ಈ ದೇಶದಲ್ಲಿ ಜನಗಳು ಮಾಡುವಂತ ಪ್ರಶ್ನೆ ನ್ಯಾಯ ಉಂಟಾ ಇಲ್ಲವನ್ನ. ಅದಕ್ಕೋಸ್ಕರ ಈ ಅವಕಾಶಕ್ಕೆ ಎಡೆ ಮಾಡಿ ಕೊಡಬೇಡಿ. ನಾವು ಹೇಳುವಂತದ್ದು ಇವತ್ತು ಹೋರಾಟ ಎಲ್ಲ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅಸಹಜ ಸಾವುಗಳು ಯಾವಿದ್ದವ, ಯಾವುದು ಅತ್ಯಾಚಾರ ಕೊಲೆ ಪ್ರಕರಣಗಳಿದ್ದವು, ಎಲ್ಲದಕ್ಕೂ ತಾರ್ಕಿಕ ಅಂತ್ಯ ಆಗಿ ತನಿಖೆ ಆಗ್ಬೇಕು. ಅದಕ್ಕೋಸ್ಕರ ಈ ಹಕ್ಕೊತ್ತಾಯಕ್ಕೋಸ್ಕರ ನಾಳ್ದು ನಡೆಯುವಂತ ಒಂದು ಸಮಾವೇಶಕ್ಕೆ, ಪ್ರತಿಭಟನೆಗೆ ಎಲ್ಲರೂ ಸಾವಿರಾರು ಜನ ಬಂದು ಈ ಒಂದು ಹೋರಾಟವನ್ನು ಬೆಂಬಲಿಸಬೇಕಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.